ಶ್ರೀ ಲಕ್ಷ್ಮೀ ನಿಲಯ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಹಳೆ ಆಫೀಸಿಗೆ ಬಂದಿದ್ದೆ. ಹಳೆ ಆಫೀಸ್ಗೆ ಬಂದಿದ್ದು ಈಗ ಗೃಹ ಪ್ರವೇಶ ಆದಮೇಲೆ ನಾನು ಒಂದು ಸರಿನೂ ಬಂದಿಲ್ಲ ಆಫೀಸ್ಗೆ. ನಾನಿವತ್ತು ನಮ್ಮ ಮೇಡಮ್ನ ನೋಡ್ಲಿಕ್ಕೆ ಬರ್ತಾ ಇದ್ದೇನೆ. ನಮ್ಮ ಮಾಮ ಗೃಹ ಪ್ರವೇಶ ಮಾಡಿದ್ಮೇಲೆ ಎಷ್ಟು ದಿನ ಆಗಿತ್ತು ಬರೋಕ್ಕೆ ಆಗಲಿಲ್ಲ. ಇವತ್ತು ಬರ್ತಾ ಇದ್ದೀನಿ. ಈ ತುಂಬ ಚೇಂಜಸ್ ಆಗಿದೆ ನೋಡಿ. ಇಷ್ಟು ದಿನ ಆಗಿತ್ತು ನಾನು ಈ ಆಫೀಸಿಗೆ ಬಂದು. ವಾವ್, ಏನು ಮ್ಯಾಮ್ ಇಷ್ಟು ಎನರ್ಜೈಸ್ ಆಗಿಬಿಟ್ಟಿದೆ ಈ ಆಫೀಸ್. ನಾನಂತೂ ಆಫೀಸಿಗೆ ಬಂದಿದ್ದು ತುಂಬ ತಿಂಗಳುಗಳೇ ಆಗಿದೆ. ಈಗ ಬರ್ತಾ ಇದ್ದೀನಿ. ಹಳೆ ಆಫೀಸಲ್ಲಿಗೂ ಇಲ್ಲಿಗೂ ತುಂಬ ಚೇಂಜಸ್ ಇದೆ. ಏನೇನೋ ತುಂಬ ಶಕ್ತಿ ತುಂಬಿಟ್ಟಿದೆ ಈ ಜಾಗದಲ್ಲಿ. ನಮಸ್ಕಾರ ಮ್ಯಾಮ್, ಚೆನ್ನಾಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ.
ತುಂಬ ದಿನ ಆಗಿತ್ತು ಮ್ಯಾಮ್ ನಿಮ್ಮನ್ನು ನೋಡಿ. ಆಶೀರ್ವಾದ ಮಾಡಿ.
ಆಯುಷ್ಮಾನ್ ಭವ.
ಏನು ಮ್ಯಾಮ್ ಇಷ್ಟು ತುಂಬ ಎನರ್ಜಿ ತುಂಬಿಟ್ಟಿದೆ ಇಲ್ಲಿ. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಎನರ್ಜಿ ನೋಡ್ತಾ ಇದ್ದೀನಿ. ಇದ್ರ ಪರಿಚಯ ಕೂಡ ನನಗಿಲ್ಲ. ಒಂದು ಸ್ವಲ್ಪ ನಂಗೆ ಪರಿಚಯ ಮೊದಲು ಮಾಡಿ, ಆ ನಂತರ ನಿಮ್ಮ ಹತ್ರ ತುಂಬ ಮಾತಾಡೋದಿದೆ, ಮಾತಾಡ್ತೀನಿ.
ಏನೇನು ಪರಿಚಯ ಮಾಡಬೇಕು?
ಏನು ಮ್ಯಾಮ್ ಇಲ್ಲಿ ದೇವಿ ಕುಳಿತಿದ್ದಾರೆ, ಅಲ್ಲಿ ಏನೋ ವಿಶೇಷವಾಗಿ ಸ್ಟೋನ್ಸ್ ಇದೆ, ಇಲ್ಲೆಲ್ಲ ನೋಡೋಕೆ ಹೋದರೆ ಏನೋ ಸಾಲಿಗ್ರಾಮ ಇದೆ, ಅಲ್ಲಿ ನೋಡಿದ್ರೆ ಅಷ್ಟು ಸರ್ಟಿಫಿಕೇಟ್ಸ್ ಇದೆ. ಅದೆಲ್ಲ ಏನೇನೋ ಮಾಡಿಬಿಟ್ಟಿದ್ದೀರಾ. ನಿಮ್ಮನ್ನು ನಾನು ತುಂಬ ವರ್ಷದಿಂದ ನೋಡಿದ್ದೀನಿ, ಆದರೆ ಇಷ್ಟೊಂದು ಸರ್ಟಿಫಿಕೇಟ್ಸು, ಇಷ್ಟೊಂದು ಅಪ್ಗ್ರೇಡ್ ಏನೇನೋ ಇದೆ, ಎನರ್ಜೆಟಿಕ್ ಥಿಂಗ್ಸ್ಗಳು, ವಸ್ತುಗಳು. ಸೊ ಅದ್ರ ಬಗ್ಗೆ ನೀವು ನನಗೆ ಹೇಳಬೇಕೀಗ. ಮೊದಲು ಈ ದೇವಿ ಎಲ್ಲ ಹೇಗೆ ಬಂದರು ಅಂತ ಮೊದಲು ಹೇಳಿ ನನಗೆ.
ಅವರು ಲಾಸ್ಟ್ ಅವರು ಲಕ್ಷ್ಮೀ ಅಮ್ಮವರು ಚಾಮುಂಡೇಶ್ವರಿ ಮೈಸೂರಿಂದ ಬಂದರು.
ಹೇಗೆ ಮ್ಯಾಮ್ ಅದು ನಿಮ್ಮನ್ನೇ, ಅದು ಹೇಗೆ ನಿಮ್ಮನ್ನೇ ಹೊಡ್ಕೊಂಡು ಬರ್ಲಿಕ್ಕೆ ಕಾರಣ?
ಲಾಸ್ಟ್ ನವರಾತ್ರಿಯಲ್ಲಿ.
ಯಾಕಂದರೆ ನೀವು ಮುಂಚೆ ಆಲ್ಟರ್ನೇಟಿವ್ ಥೆರಪಿಸ್ಟ್ ಆಗಿದ್ರಿ, ನಾನು ನೋಡಿದಾಗ ನೀವು ಹಾಗಿದ್ರಿ. ಈಗ ನೋಡಿದ್ರೆ ಅಜಗಜಾಂತರ ವ್ಯತ್ಯಾಸ. ಇಷ್ಟು ದೈವಿ ಶಕ್ತಿ ಸಂಭೂತವಾಗಿದ್ದೀರಿ, ಜಾಗ ಎಲ್ಲ ತುಂಬ ದೈವ ಶಕ್ತಿಯಿಂದ ತುಂಬಿದೆ. ಇದನ್ನ ನೋಡಿದ್ರೆ ಫೀಲ್ ಆಗ್ತಾ ಇದೆ ಎಷ್ಟು ಎನರ್ಜಿ ಇಲ್ಲಿದೆ ಅಂತ. ಸೊ ಆಗಿದ್ಮೇಲೆ ಅಮ್ಮನ ಬಗ್ಗೆ ಹೇಳಿ.
ಲಕ್ಷ್ಮೀ ಅಮ್ಮನವ್ರು ಬಂದಮೇಲೆ ಅವರು ನವರಾತ್ರಿಯಲ್ಲಿ ಬಂದರು ಮೈಸೂರಿಂದ.
ಹಾಂ, ಯಾವ ವರ್ಷ ಮ್ಯಾಮ್?
ಈಗ ಲಾಸ್ಟ್
ಓ ಮೈ ಗಾಡ್.
ಆಯಿತಾ.
ಹಾಂ,
ಈಗ ಇವ್ರು ಬಂದು 2 ತಿಂಗಳಾಯಿತು.
ಓ, ಏನು ಮನೆ ಹೊಡ್ಕೊಂಡು ಬಂದಿದ್ದಾರೆ?
ಅವರು ನಮ್ಮ ಹಳೆ ಕ್ಲೈಂಟ್ ಅವರು. ಅವ್ರಿಗೆ 5 ವರ್ಷದಿಂದ ಅವ್ರ ಮನೇಲಿ ಇಟ್ಕೊಂಡಿದ್ರಂತೆ. ಅವ್ರಿಗೆ ಎಲ್ಲ ಕಡೆ ಪ್ರಶ್ನೆ ಹಾಕ್ತಿದ್ರಂತೆ. ಅವ್ರಿಗೆ ಅದನ್ನು ಮೇಂಟೈನ್ ಮಾಡೋಕೆ ಆಗ್ತಾ ಇರ್ಲಿಲ್ವಂತೆ. ಎಲ್ಲೆಲ್ಲ ಪ್ರಶ್ನೆ ಹಾಕಿದ್ರು ನಾನು ಇವ್ರಿಗೆ ಕೊಡಬೇಕು ಇವ್ರಿಗೆ ಕೊಡಬೇಕಂತ ಎಲ್ಲ ಕಡೆ ಹೇಳ್ತಿತ್ತಂತೆ. ಅದಕ್ಕೆ ಅವ್ರು ತಗೊಬಂದ್ಬಿಟ್ಟು ನನಗೆ ತಗೊಬಂದು ಕೊಟ್ಟರು. ಎಲ್ಲಿ ಸೇರಿಸ್ತೀರಾ ಅಲ್ಲ ನೀವು ಆರಾಧನೆ ಮಾಡ್ತೀರಾ ಅಂತೇಳಿ ಅವರು ಅವ್ರ ಲಕ್ಷ್ಮಿ ಜೊತೆಗೆ ಶಕ್ತಿನೂ ಬಂದರು.
ಅಲ್ಲ ಮ್ಯಾಮ್, ಅವ್ರು ಬಂದಮೇಲೆ ಆಗಿರೋ ಚೇಂಜಸ್ ಅಂತ ನಂಗೆ ಕೇಳಲೇಬೇಕು ಅನ್ನಿಸ್ತಿದೆ. ಈಗ ತಾನೇ ಬಂದಿದ್ದಾರೆ ಅಂತ ಹೇಳಿದ್ದೀರಾ, ಅವ್ರು ಬಂದಮೇಲೆ ತುಂಬ ಬದಲಾವಣೆ ನಾನು ನೋಡಿದ್ದೀನಿ. ಗೃಹ ಪ್ರವೇಶಕ್ಕೆ ಬಂದಿದ್ದೆ, ಹಾಗೆ ನೀವು ಇರಲಿಲ್ಲ.
ಆದ್ರೆ ಈಗ ಆಫೀಸೇ ತುಂಬ ಬದಲಾಗಿದೆ, ಅದ್ರ ಜೊತೆ ಅಮ್ಮ ಬೇರೆ ಬಂದಿದ್ದಾರೆ. ಸೊ ಅವ್ರು ಬಂದ್ಮೇಲೆ ಏನಾದರೂ ನಿಮ್ಗೆ ಆಗಿರೋ ಬದಲಾವಣೆ ನೀವು ಹೇಳಿ ಮೊದಲು, ಕೇಳೋ ಕುತೂಹಲ ಇದೆ.
ಯಾರಿಗೇನೇ ಸಮಸ್ಯೆ ಅಂತ ಬಂದ್ರೂ ಅವ್ರಿಗೆ ಪರಿಹಾರ ಕೊಡುವಂಥ ಶಕ್ತಿ ಬಂದಿದೆ ನನಗಿವಾಗ. ಶಕ್ತಿ, ಲಕ್ಷ್ಮಿ, ಸರಸ್ವತಿ ಇದ್ದರು ಮೊದಲು.
ಹಾಂ ಹಾಂ.
ಸರಸ್ವತಿ ಜೊತೆಗೆ ಲಕ್ಷ್ಮಿನೂ ಬಂದರು. ನಾನು ಸರಸ್ವತಿ ಜೊತೆಲಿ ಹೋಗ್ತಾ ಇದ್ದೆ, ಅವ್ರ ಜೊತೆ ಲಕ್ಷ್ಮಿನೂ ಬಂದಾಯಿತು, ಶಕ್ತಿನೂ ಬಂದಾಯಿತು.
ಓ, ಸರಸ್ವತಿ ಇಲ್ಲಿ ನೋಡ್ತಾ ಇದ್ದೀನಿ ನಾನು.
ಆದ್ದರಿಂದ
ಅಷ್ಟು ಸರ್ಟಿಫಿಕೇಟ್ನಲ್ಲಿ ಸರಸ್ವತಿ ತುಂಬ ತಾಂಡವ ಆಡ್ತಾ ಇದ್ದಾರೆ, ಗೊತ್ತಾಗ್ತಾ ಇದೆ. ಆ ಸರ್ಟಿಫಿಕೇಟ್ ಬಗ್ಗೆ ಹೇಳಿ ಮೊದಲು, ನೀವೇನು ಮಾಡಿದಿರ ಅನ್ನೋದು ನನಗೆ ತಿಳ್ಕೊಳ್ಳೋ ಕುತೂಹಲ ಇದೆ.
ನಾನು ನಾಡಿ ಜ್ಯೋತಿಷ್ಯವನ್ನು ಪ್ರಾಕ್ಟೀಸ್ ಮಾಡಿದ್ದೀನಿ, ಅದನ್ನೇ ಸ್ಟಡಿ ಮಾಡ್ತಾ ಇರೋದು.
ಹ್ಮ್.
ಇದು ರಾಷ್ಟ್ರೀಯ ನಾಡಿ ಜ್ಯೋತಿಷ್ಯ ಪರಿಷತ್ತಲ್ಲಿ ಶಿವಂ ಗುರುಕುಲದಲ್ಲಿ ನಾನು ಜ್ಯೋತಿಷ್ಯವನ್ನು ಕಲ್ತಿದ್ದು.
ಹಾಂ ಹಾಂ.
ಅಲ್ಲಿ ಯಂತ್ರಶಾಸ್ತ್ರವನ್ನು ಕೂಡ ಕಲ್ತಿದ್ದು.
ಓಕೆ ಮ್ಯಾಮ್, ಹಾಗಾದ್ರೆ ಇದೇನೇನೋ ಫೋಟೋ ಎಲ್ಲ ಹಿಡ್ಕೊಂಡಿದ್ದಾರೆ, ತುಂಬ ಯಂತ್ರಗಳನ್ನೆಲ್ಲ ಹಿಡ್ಕೊಂಡಿದ್ದೀರಾ?
ಅಲ್ಲಿ ಶ್ರೀ ಯಂತ್ರ ಇದೆ, ಗಣೇಶ ಯಂತ್ರ ಇದೆ, ಸುದರ್ಶನ ಯಂತ್ರ ಇದೆ.
ಹಾಂ.
ಎಲ್ಲ ಯಂತ್ರಗಳನ್ನು ಅಲ್ಲಿ ಹೇಳಿಕೊಟ್ಟಿದ್ರು. ಅದನ್ನು ಬರೆದು ಅಭ್ಯಾಸ ಮಾಡಿ ಆ ನಂತರ ನಾನೀಗ ಯಾರಾದರೂ ಯಂತ್ರ ಕೇಳಿದರೆ ನಾನು ಯಂತ್ರವನ್ನು ಕೂಡ ಬರೆದು ಕೊಡ್ತೇನೆ ಕೈಯಿಂದ.
ಓ, ಹಾಗಿದ್ರೆ ನೀವು ಅಲ್ಲೇ ಶಕ್ತಿಯನ್ನ ಸಿದ್ಧಿ ಮಾಡ್ಕೊಂಡಿರೋದು ಅಂತ ಆಯ್ತು ಆ ಸಾಧನೆಯಿಂದ. ಸೊ ಆ ಸಾಧನೆಯಿಂದಾಗಿ ಅಮ್ಮನವರು ಬಂದು ಇಲ್ಲಿ ಕುಳಿತಿದ್ದಾರೆ. ಸೊ ಅದಾದ್ಮೇಲೆ ಇದೆಲ್ಲ ಸರ್ಟಿಫಿಕೇಟ್ಗಳು ಒಂದೊಂದೇ ಸೇರ್ಕೊಂಡು.
ಸಾಲಿಗ್ರಾಮ ಬಂದು ಅವರು ನೇಪಾಳಿಂದ ತಗೊಂಡು ಬಂದು ಕೊಟ್ಟರು ನನಗೆ.
ಹಾ, ಯಾರು ಮಾಮ್ ಅಷ್ಟು ಸ್ಪೆಷಲ್ ಪರ್ಸನ್ ಹುಡುಕೊಂಡು ಬಂದಿರ್ತಾರೆ?
ಅವ್ರು ಆ ಕಡೆ ಇರೋರೇನೆ.
ಹ್ಮ್.
ಅವ್ರು ತಗೊಂಡು ಬಂದುಬಿಟ್ಟು ನಿಮಗೆ ಇದು ಮುಂಚೆ ನನ್ನ ಹತ್ರ 7 ಇತ್ತು ಅಷ್ಟೇ ಸಾಲಿಗ್ರಾಮ, ಅದು ಮನೇಲಿ ಆರಾಧನೆ ಮಾಡ್ತಾಯಿದ್ದೆ.
ಹಾ ಹಾ.
ಇವಾಗ ಬೇಕಂತ ನಾನು ಅವ್ರಿಗೆ ಬೇಕಾ ಅಂತ ಕೇಳಿದ್ರು, ತಂದು ಕೊಡಿ ಅಂತ ಹೇಳಿದೆ, ತೊಗೊಬಂದು ಕೊಟ್ಟರು. ಮೊನ್ನೆ ಒಂದು 1 ವೀಕ್ ಆಯ್ತು ಅಷ್ಟೆ.
ಎಲ್ಲ ಕಡೆ ಹೇಳ್ತಾರೆ ಸಾಲಿಗ್ರಾಮ ಇಟ್ಟರೆ ಮೇಂಟೈನ್ ಮಾಡೋದು ಕಷ್ಟ, ಅಲ್ಲಿ ಶಕ್ತಿ ಇರಬೇಕು, ಅದನ್ನ ಸಂಭಾಳಿಸೋ ಶಕ್ತಿ ಅವ್ರಿಗಿರ್ಬೇಕು, ಆ ಥರ ಎಲ್ಲ ಬೇಕಂದ್ರೆ ನೀವು ಇಷ್ಟು ಸಾಲಿಗ್ರಾಮ ತಂದಿಟ್ಟಿದ್ದೀರಿ.
ಯಾಕಂದರೆ ಅದು ಪ್ರತಿದಿನ ಅಭಿಷೇಕ ಮಾಡಬೇಕು, ಮತ್ತು ಪ್ರತಿದಿನ ಆರಾಧನೆ ಮಾಡಬೇಕು, ಅನುಷ್ಠಾನ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ಅದನ್ನು ಮಾಡಿದ್ರೆ ಮಾತ್ರ ಸಾಲಿಗ್ರಾಮ ಇಟ್ಕೋಬೇಕು. ನಾನ್ ವೆಜ್ ಎಲ್ಲ ತಿನ್ನಬಾರ್ದು, ಅದಕ್ಕೆಲ್ಲ ತುಂಬ ಮಡಿಯಿಂದ ಇರಬೇಕು.
ಓಕೆ.
ಅದು ಇಲ್ಲ ಅಂತ ಅಂದರೆ ಏನಾಗುತ್ತೆ ಅಂದರೆ ನಮ್ಮ ಮೇಲೆ ಅದರದ್ದು ಪ್ರಭಾವ ಬೀರೋದಕ್ಕೆ ಶುರುವಾಗುತ್ತೆ.
ಹಾಂ ಹಾಂ. ಓಕೆ.
ಅದರಲ್ಲಿ ಏನು ನೆಗೆಟಿವ್ಸ್ ಅನ್ನೋದು ಇರೋದಿಲ್ಲ, ಬಟ್ ಅದನ್ನು ತಡ್ಕೊಳ್ಳೋವಂಥ ಶಕ್ತಿ ನಮಗಿರ್ಬೇಕು.
ಹೌದಲ್ವ, ಅದೇ ಅದು ಬಂದು ಸೇರೋ ಜಾಗ ತಡ್ಕೊಳ್ಳೋರ ಹತ್ರನೇ ಇರುತ್ತೆ ಅಂತ ಆಯ್ತು ಹಾಗಿದ್ಮೇಲೆ.
ಯಾಕಂದರೆ ನಾನು ಅದನ್ನು ನೈಮಿಷಾರಣ್ಯ ಹೋಗಿದ್ದೆ ಲಾಸ್ಟ್ ಮಾರ್ಚ್ ಏಪ್ರಿಲಲ್ಲಿ ಹೋಗಿದ್ದೆ ನಾನು.
ಹಾಂ ಹಾಂ ಹಾಂ
ಅಲ್ಲಿ ನೈಮಿಷಾರಣ್ಯ ಅಂದರೆ ಸತ್ಯನಾರಾಯಣ ಕತೆ ಶುರುವಾಗಿದ್ದೆ ಅಲ್ಲಿ.
ಹಾಂ
ಆ ಸ್ಥಳ ಭೇಟಿ ಮಾಡಿದಾಗ ನಾನು ಅಲ್ಲಿ ಒಂದು ಗುರುಕುಲದಲ್ಲಿ 108 ಸಾಲಿಗ್ರಾಮ ಇಟ್ಟಿದ್ರು.
ಹಾಂ
108 ಸಾಲಿಗ್ರಾಮ ಇಟ್ಟಿದ್ರು. ಯಾಕೋ ನಂಗೆ ಗೊತ್ತಿಲ್ಲ, ಆ ಸಾಲಿಗ್ರಾಮ ಫೋಟೋ ಕೂಡ ನಾನು ತಗೊಂಡು ಬಂದೆ ಅಲ್ಲಿಂದ. ಅದು ತಗೊಂಡು ಬಂದ್ಬಿಟ್ಟು ಇಲ್ಲಿ ನಾನು ಆರಾಧನೆ ಮಾಡಬೇಕು ಸಾಲಿಗ್ರಾಮವನ್ನು ಅಂತ ಅನ್ನೋದಕ್ಕೆ ಅವು ಮನ್ಸಲ್ಲಿ ಅಂದ್ಕೊಂಡೆ, ಅವರಾಗ ಅವರೇ ಬಂದು
ಹಾಂ ಹಾಂ. ನೀವು ಅವತ್ತು ಥಾಟ್ ಅಫರ್ಮೇಷನ್ ಏನು ಹಾಕಿದ್ರಿ ಅದು ಇವತ್ತು ಪೂರ್ಣ ಆಗಿದೆ. ಸೊ ಅದರ ಶಕ್ತಿಯಿಂದ ಇಲ್ಲಿ ಯಾರೆಲ್ಲ ಸಮಸ್ಯೆ ಇದೆ ಅಂತ ಬರ್ತಾರೆ.
ಈಗ ಸಾಲಿಗ್ರಾಮನಲ್ಲಿ ನಾವು ಸ್ನಾನವನ್ನು ಮಾಡಿಸಿದ್ರೆ ಕೆಲವ್ರಿಗೆಲ್ಲ ನೆಗೆಟಿವ್ಸ್ ಇರುತ್ತೆ, ಆತ್ಮದ ಸಮಸ್ಯೆ ಇರುತ್ತೆ.
ಹಾಂ, ರೈಟ್. ಹ್ಞೂ ಹ್ಞೂ ಹ್ಞೂ
ನನ್ಗೆ ಅಲ್ಲೇನೋ ಆಯಿತು, ಇಲ್ಲೇನೋ ಆಯಿತು, ಅದೇನೋ ಕಾಲು ಕೆಳಗೆ ಬಂತು, ನಾನು ಮಲ್ಕೊಂಡಿದ್ದಾಗೇನೋ ಎದ್ದೇಳುತ್ತೆ, ಕೂತ್ಕೊಳ್ಳುತ್ತೆ ಅಂತ ಕೆಲವ್ರಿಗೆ ಅವ್ರವ್ರದ್ದೇ ಆದ ಸಮಸ್ಯೆಗಳಿರುತ್ತೆ. ಅದಕ್ಕೆ ಸಾಲಿಗ್ರಾಮದಲ್ಲಿ ಅವ್ರಿಗೆ ತೀರ್ಥ ಸ್ನಾನವನ್ನು ಮಾಡಿಸಿದಾಗ ಅವ್ರಿಗೆ ಪರಿಹಾರ ಆಗುತ್ತೆ.
ಹ್ಞೂ ಹ್ಞೂ. ಓ, ಹಾಗಾದರೆ ನೀವು ತೀರ್ಥಸ್ನಾನ ಒಂದು ನಡೆಸ್ತಾ ಇದ್ದೀರಿ ಇಲ್ಲಿ ಎಲ್ಲ ಬಂದವರಿಗೆ ಸಮಸ್ಯೆ ಪರಿಹಾರ ಆಗಲಿ ಅಂತ. ಸೊ ಆ ಒಂದು ಹಾಂ ಹಾಂ ಹಾಂ
ಮುಂಚೆ ನಾನು ಶ್ರೀಚಕ್ರದಲ್ಲಿ ಮಾಡ್ತಾ ಇದ್ದೆ, ಈಗ ಸಾಲಿಗ್ರಾಮ ಅದು ಬೇಕಂತ ಇತ್ತು ನನಗೆ, ಅದು ಅವರಾಗೆ ಬಂದರು.
ಹಾಂ.
ಈಗ ಅದು ಶ್ರೀಚಕ್ರದ ಜೊತೆಗೆ ಸಾಲಿಗ್ರಾಮ ಕೂಡ ಬಂತು.
ಈಗ ನೀವು ತೀರ್ಥಸ್ನಾನ ಮಾಡುವಾಗ ಆ ಸಾಲಿಗ್ರಾಮ ಹಾಗೂ ಮತ್ತೆ ಈ ಚಕ್ರ ಎರಡನ್ನೂ ಬಳಸಿ ನೀವು ಜನರಿಗೆ ಇರೋ ಎಲ್ಲ ಸಂಕಷ್ಟಗಳ ಪರಿಹಾರವನ್ನು ಕೊಡ್ತಾ ಇದ್ದೀರಿ ಅಂತ ಆಯಿತು.
ಶ್ರೀಚಕ್ರ
ಹಾಗಿದ್ಮೇಲೆ ಈ ಅಮ್ಮನವ್ರು ಯಾವಾಗ ಬಂದರು ಅಂತ ದಯವಿಟ್ಟು ತಿಳಿಸ್ಕೊಡ್ತೀರಾ?
ಇವ್ರು ಈಗ ಹೇಳಿದ್ನಲ್ಲ, 2 ತಿಂಗಳಾಯಿತು ಅವ್ರ ಮನೇಲಿ ಇಟ್ಕೊಂಡಿದ್ರಲ್ಲ, ಅವರು ಅದನ್ನು ಮೇಂಟೈನ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ನನ್ನ ಹತ್ರ ತಗೊಂಡು ಬಂದು ಅವರು ಕೊಟ್ಟರು.
ಹ್ಞೂ, ಇವ್ರು ಬಂದು 2 ತಿಂಗಳು. ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಇದು ದೇವಸ್ಥಾನದಲ್ಲಾದರೂ ಇಡಿ ಅಥವಾ ನೀವಾದರೂ ಪೂಜೆ ಮಾಡಿ ಇದನ್ನು ನೀವು ಆರಾಧನೆ ನಡೆಸ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಕೊಟ್ಟರು.
ಹ್ಞೂ
ಬಟ್ ನಾನು ಚಾಮುಂಡೇಶ್ವರಿ ಅಂದರೆ ತುಂಬ ಇಷ್ಟ ನನಗೆ.
ಹ್ಞೂ.
ಬಟ್ ಆರಾಧನೆ ನಾನು ಮಾಡ್ತಾ ಇರಲಿಲ್ಲ, ಮನಸ್ಸಲ್ಲಿ ಆರಾಧನೆ ಮಾಡ್ತಿದ್ದೆ, ವಿಗ್ರಹ ಆರಾಧನೆ ಮಾಡ್ತಾ ಇರಲಿಲ್ಲ. ತಂತಾನಾಗೆ ಅದು ಬಂತು.
ಹಾಗೆ ನನಗೆ ಇನ್ನೂ ಒಂದು ಪ್ರಶ್ನೆ ಕೇಳಬೇಕು ಅಂತ ಬರ್ತಾ ಇದೆ. ನಾನು ರೀಸೆಂಟಾಗಿ ನಿಮ್ಮ ಫೋನ್ನಲ್ಲಿ ನೋಡಿದೆ ಸ್ಟೇಟಸನ್ನು, ಅದು ನೋಡಿ ನನಗೆ ಆಸಕ್ತಿ ಬಂದು ಇವತ್ತು ನಿಮ್ಮ ಆಫೀಸಿಗೆ ಬರಬೇಕು ಅಂತ ಅನ್ನಿಸಿ ಬಂದೆ.
ಹ್ಞೂ
ನನಗೆ ಇದು ತುಂಬ ವಿಶೇಷ ಅನ್ನಿಸ್ತು. ಇದು ಏನು ಮಣಿಗಳು, ಇದಕ್ಕೆ ಏನಾದರೂ ಹೆಸರಿದೆಯಾ ಅದೇನು ಅಂತ ನನಗೂ ಗೊತ್ತಿಲ್ಲ.
ಹ್ಞೂ
ನೀವು ಸ್ಟೇಟಸ್ನಲ್ಲಿ ಹಾಕಿದ್ರಿ, ಸ್ವಲ್ಪ ಇದ್ರ ಪರಿಚಯನೂ ಒಂದು ಸಲ ಮಾಡ್ಕೊಡ್ಬೋದಲ್ವ ನೀವು?
ಅದು ಬ್ರಾಸ್ಲೈಟ್ ಅಂತ, ಅದು ಕೆಲವೊಂದು ರಾಶಿಗೆ ಬರುತ್ತೆ. ಇದು ಮೇಷರಾಶಿಗೆ ಹಾಕ್ಕೊಳ್ಳುವಂಥ ಬ್ರಾಸ್ಲೆಟ್, ಇದು ಏರಿಸ್ ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಇದು ವೃಷಭ ರಾಶಿಗೆ ಹಾಕ್ಕೊಳ್ಳೋದು. ಜಮಿನಿ ಅಂದರೆ ಮಿಥುನ ರಾಶಿಗೆ, ಕ್ಯಾನ್ಸರ್ ಅಂದರೆ ಕಟಕ ರಾಶಿ, ಸಿಂಹ ರಾಶಿ, ಲಿಬ್ರಾ ಕನ್ಯಾ ರಾಶಿ, ವಿರ್ಗೋ ತುಲಾ ರಾಶಿ, ಇದು ವೃಶ್ಚಿಕ ರಾಶಿ, ಧನಸ್ಸು ರಾಶಿ, ಮಕರ ರಾಶಿ, ಕುಂಭರಾಶಿ, ಮೀನರಾಶಿ.
ಹ್ಞೂ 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 ಹ್ಞೂ. ಓಕೆ.
12 ರಾಶಿಗಳಿಗೂ ಕೂಡ ಒಂದೊಂದು ರೀತಿಯಲ್ಲಿ ಬ್ರಾಸ್ಲೆಟ್ಸ್ ಬರುತ್ತೆ.
ಹ್ಞೂ. ಓಕೆ.
ಅದನ್ನು ಹಾಕೊಂಡಾಗ ನಮ್ಮ ರಾಶಿಯಲ್ಲಿ ಏನಾದರೂ ದೋಷಗಳಿದ್ದರೆ, ಆ ನೆಗೆಟಿವ್ಸ್ ಅನ್ನೋದಿದ್ರೆ ಏನಾಗುತ್ತೆ, ಚಕ್ರಗಳು ಬ್ಯಾಲೆನ್ಸ್ ಇರಲ್ಲ.
ಹ್ಞೂ ಹ್ಞೂ ಹ್ಞೂ.
ಈ ಸ್ಟೋನ್ ಅಂದರೆ ಜಂಪ್ಸ್ ಅಂತ ನಾವು ಹೇಳ್ತೀವಿ ಇದನ್ನು, ಜಂಪ್ಸ್.
ಓಹೋ, ಓಕೆ ಓಕೆ.
ಇದು ಮಣಿಗಳಲ್ಲ ಇದು, ಆಯಿತಾ.
ಹ್ಞೂ
ಇದನ್ನು ವೇರ್ ಮಾಡೋದ್ರಿಂದ ನಮ್ಮ ನೆಗೆಟಿವ್ಸ್ ಅನ್ನೋದು ಹೋಗುತ್ತೆ. ಇದನ್ನು ನಾನು ಮೊನ್ನೆ ಭೀಮನ ಅಮಾವಾಸ್ಯೆ ದಿನ ಎಲ್ಲ ರೀತಿಯ ಬ್ರಾಸ್ಲೆಟ್ನ ತರಿಸಿ ಚಾರ್ಜ್ ಮಾಡಿ ಇಟ್ಟಿದ್ದೇನೆ.
ಹ್ಞೂ ಹ್ಞೂ.
ಅದು ಆಲ್ರೆಡಿ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ, ಯಾರಿಗೆ ಯಾವ್ದ್ಯಾವ್ದು ಬೇಕು ಅಂತ.
ಓಕೆ. ನಾನು ಕಳೆದ ಜಸ್ಟ್ 2 ಡೇಸ್ ಬ್ಯಾಕ್ ನೋಡಿದ್ದೆ ಇದನ್ನು. ಹೊಸ ಹೊಸದು ಏನೇನು ಅಪ್ಗ್ರೇಡ್ ಆಗಿಬಿಟ್ಟಿದೆ, ಮೊದಲು ನಾನು ನೋಡಬೇಕು ಆಫೀಸನ್ನು ಅನ್ನೋ ಆಸಕ್ತಿಯಲ್ಲಿ ಬಂದೆ.
ಆಮೇಲೆ ಏಂಜಲ್ಸ್ ಇದ್ದಾರೆ, ಇದೆಲ್ಲ ಸ್ಟೋನ್ಸ್ ಜಂಪ್ಸ್ತೇನೆ, ಇದು ಏಂಜಲ್ಸ್ ಬರ್ತಾರೆ ಇವರು.
ಇದೇನು ಮ್ಯಾಮ್ ಏಂಜಲ್ಸ್ ಅಂದರೆ ಇವರೇನು ಏನು ರಿಲೇಟೆಡ್ ಎನರ್ಜೈಸ್ ಮಾಡೋರಾ ಹೀಗೆ?
ನಾನು ರೇಖಿ ಮತ್ತು ರಾಜಕ್ರಿಯ ರೇಖಿ ಏಂಜಲ್ ಮಾಸ್ಟರ್ ಡಿಗ್ರಿ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಯಾರಾದರೂ ಬಂದರೆ ನಾನು ಅವ್ರಿಗೆ ಏಂಜಲ್ಸಿಂದ ಕನೆಕ್ಟ್ ಮಾಡಿಕೊಂಡು.
ಹ್ಞೂ ಹ್ಞೂ ಹತ್ರ ಇಟ್ಕೊಳ್ಳಿ ಮ್ಯಾಮ್, ನೋಡೋಣ ಅದು.
ಇದು ಶನಿ ದೇವರಿಗೆ ಸಂಬಂಧಪಟ್ಟಿದ್ದು, ಆಯಿತಾ? ನಮಗೇನಾದರೂ ಕೆಲಸದ ಸಮಸ್ಯೆ ಇದ್ದರೆ, ಆ ಥರ ಏನಾದರೂ ಇದ್ದರೆ ಅದನ್ನು ನಾವು ಇಟ್ಕೊಳ್ಳೋದ್ರಿಂದ ನಮ್ಮ ಜೊತೆಯಲ್ಲಿ ನಾನು ಎನರ್ಜೈಸ್ ಮಾಡಿ ಕೊಡ್ತೇನೆ.
ಹಾಂ, ಓಕೆ.
ಇದು ವ್ಯಾಪಾರಕ್ಕೆ ಸಂಬಂಧಪಟ್ಟಂಗೆ ಜೇಡ ಬರುತ್ತೆ, ಇದು ಗ್ರೀನ್ ಬರುತ್ತೆ, ಆಮೇಲೆ ಅವೆಂಚರು, ಒಂದೊಂದು ಒಂದೊಂದು ಇದಕ್ಕೆ ಬರುತ್ತೆ ಇದು.
ಹ್ಞೂ ಇದೆಲ್ಲ ತುಂಬ ಪ್ಯೂರ್ ಸ್ಟೋನ್ ಅಂತ ಹೇಳ್ತೀರಿ ನೀವು.
ಹೌದಿದು.
ಸೊ ಸ್ಟೋನಲ್ಲಿ ಮಾಡಿರೋದು ಏಂಜಲ್.
ಇದೆಲ್ಲ ವೆಸ್ಟ್ ಬೆಂಗಾಲಿಂದ ತರಿಸಿರೋದು ನಾನು.
ಓಕೆ.
ಅಲ್ಲೆಲ್ಲ ತುಂಬ ಫೇಮಸ್ ಇದು ಸ್ಟೋನ್ಗೆಲ್ಲ.
ಹಾಂ ಹಾಂ
ಬ್ರಾಸ್ಲೈಟು ಮತ್ತು ಏಂಜಲ್ಸು, ಲವ್ ಕಾಯಿನು ಮತ್ತು ಮನಿ ಕಾಯಿನು ಇದೆಲ್ಲ ತರಿಸಿ ಯಾರಿಗೇನು ಬೇಕೋ ಅದನ್ನು ನಾನು ಮುಂಚೆ ಎಲ್ಲ ನಾನು ಇದೆಲ್ಲ ಕೊಡ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ
ಜಂಪ್ಸ್ ಇದೆಲ್ಲ ಜಂಪ್ಸ್ ಕೊಡ್ತಾ ಇದ್ದೆ, ಸ್ಟೋನ್ಸ್ ಎಲ್ಲ ಕೊಡ್ತಾ ಇರಲಿಲ್ಲ.
ಹಾಂ ಹ್ಞೂ
ಇವಾಗ ಅದನ್ನೆಲ್ಲ ಕೊಟ್ಟು ಪರಿಹಾರವನ್ನು ಬೇಗ ಆಗಲಿ ಅಂತೇಳಿ. ಅದರಲ್ಲೂ ಮಣಿ ಮಂತ್ರ ಔಷಧ ಅಂತ ಬರುತ್ತೆ.
ಹಾಂ
ಮಣಿ ಯಾರಿಗಾಗತ್ತೆ, ಮಂತ್ರ ಯಾರಿಗಾಗತ್ತೆ, ಔಷಧಿ ಯಾರಿಗಾಗತ್ತೆ, ಅದನ್ನು ನಾನು ನೋಡಿ ಕೊಡ್ತೇನೆ.
ಹ್ಞೂ ಹ್ಞೂ
ಎಲ್ಲರಿಗೂ ಅದನ್ನು ನಾನು ಕೊಡೋದಿಲ್ಲ.
ಓಕೆ.
ಯಾರಿಗೆ ಜಂಪ್ಸ್ ಆಗುತ್ತೆ ಅವರಿಗೆ ಜಂಪ್ಸೇ ಆಗಬೇಕು. ಮಣಿ ಹಾಕ್ಕೊಳ್ಳೋರಿಗೆ ಜಂಪ್ಸ್ ಅಂತ ಬರುತ್ತೆ. ಮಣಿ ಅಂದರೆ ಜಂಪ್ಸು.
ಇಲ್ಲಿಗೆ ಒಳಗೆ ಬರ್ತಾನೆ ಫೀಲ್ ಆಗ್ತಾ ಇದೆ. ಎಷ್ಟು ಎನರ್ಜೈಸ್ ಆಗಿದೆ ಜಾಗ ಅಂದರೆ, ಒಳಗೆ ಬರ್ತಿದ್ರೆ ಮನಸ್ಸಿಗೆ ಪ್ರಶಾಂತವಾದ ಅನುಭವ ಬರ್ತಾ ಇದೆ. ಸೊ ಒಳಗೆ ಬಂದ ನಮಗೆ ಇಷ್ಟ ಅನುಭವ ಅಂದಮೇಲೆ ಇನ್ನು ಪರಿಹಾರ ಅಂತ ನಿಮ್ಮ ಹತ್ರ ಹುಡ್ಕೊಂಡು ಬಂದಮೇಲೆ ಖಂಡಿತ ಅವರಿಗೆ ಪರಿಹಾರ ಸಿಗುತ್ತೆ ಅವರ ಸಮಸ್ಯೆಗಳಿಗೆ ಅಂತ.
ಬೆಳಗ್ಗೆ 8 ಗಂಟೆಗೆ ಬಂದರೆ 9 ಗಂಟೆ ಅಷ್ಟೊತ್ತಿಗೆ ಬಂದರೆ ರಾತ್ರಿ 8 ಗಂಟೆ ತನಕ ಇಲ್ಲೇ ಕೂತಿರ್ತಾರೆ, ಎದ್ದು ಆಚೆಗೆ ಹೋಗೋದಿಲ್ಲ.
ಹಾಂ ಹಾಂ. ಇನ್ನು ಇಷ್ಟು ಎನರ್ಜಿ ಇದ್ರೆ ಇನ್ನೇನು,
ಇನ್ನೊಂದೇನೋ ಹೇಳ್ತೀರೇನೋ, ಇನ್ನೊಂದೇನೋ ಹೇಳ್ತೀರೇನೋ ಅಂತೇಳಿ ಕೂತ್ಕೊಂಡಿರ್ತಾರೆ.
ಇಷ್ಟೊಂದು ಎನರ್ಜಿ ಇದ್ಮೇಲೆ ಯಾರು ಎದ್ದೋಗ್ಲಿಕ್ಕೆ ಮನ್ಸು ಬರುತ್ತೆ ಹೇಳಿ. ಹಾಗೆ ಇನ್ನೊಂದು ಪರಿಚಯ ಮಾಡ್ಕೋಬೇಕು ಅನ್ನೋ ಆಸೆ ಇದೆ. ಇದು ಏನೋ ಟ್ರಯಾಂಗಲ್ ಅಲ್ಲಿ ಇದೆ, ಇದು ಪಿರಮಿಡ್ ಶೇಪ್ನಲ್ಲಿ, ಅದನ್ನ ಸ್ವಲ್ಪ ಒಂದು ಇಂಟ್ರೊಡ್ಯೂಸ್ ಮಾಡ್ಬೋದಲ್ಲ?
ಇದು ಬಂದು ಇದು ಗೋಮೇತಿ ಚಕ್ರ.
ಹ್ಮ್ ಹ್ಮ್
ಇದರಲ್ಲಿ ಶ್ರೀ ಯಂತ್ರ ಇದೆ ಮತ್ತು ಗೋಮೇತಿ ಚಕ್ರ ಇದೆ.
ಹ್ಮ್
ಇದರಲ್ಲಿ ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು.
ಓಕೆ.
ಇದ್ರ ಒಳಗಡೆ ಬಿಳಿ ಗುರುಗಂಜಿ, ಕೆಂಪು ಗುರುಗಂಜಿ, ಶ್ರೀ ಯಂತ್ರ ಮತ್ತು ಗೋಮೇತಿ ಚಕ್ರ.
ಹ್ಮ್
ಇದು 4 ನಮಗೆ. ಇದರಲ್ಲಿ 4 ಇದೆ, ಇದರಲ್ಲಿ 2 ಇದೆ, ಆಯಿತಾ?
ಹ್ಮ್ ಹ್ಮ್
ಇದರಲ್ಲಿ ಏನಾಗತ್ತೆ ಅಂದರೆ ನಮಗೆ ಲಕ್ಷ್ಮಿಗೆ ಸಂಬಂಧಪಟ್ಟಾಗೆ ನಮ್ಮದು ಯಾವುದೇ ಒಂದು ಇಷ್ಟಾರ್ಥಗಳು ನೆರವೇರ್ತಾ ಇರೋದಿಲ್ಲ.
ಹ್ಮ್ ಓ
ಅದಕ್ಕೆಲ್ಲ ಇದನ್ನು ನಾವು ತಗೊಂಡೋಗಿ ಮನೆಯಲ್ಲಿ ನಾನು ಚಾರ್ಜ್ ಮಾಡಿ ಕೊಡ್ತೇನೆ.
ಹ್ಮ್ ಹ್ಮ್
ಆಲ್ರೆಡಿ ಇದೆಲ್ಲ ಇರುತ್ತೆ, ನಾವು ಅದನ್ನು ವಿಶ್ ಮಾಡಿ ಕೊಡ್ತೇವೆ, ಇಂಥ ಇದಕ್ಕೆ ಇದು ಅಂತ ಹೇಳಿ.
ಹ್ಮ್
ಅದನ್ನು ಇಡೋದ್ರಿಂದ ಅವ್ರ ಮನೆಯಲ್ಲಿ ಒಂದು ಹೆಲ್ತ್, ವೆಲ್ತ್, ಅವ್ರದ್ದು ಏನು ಇಷ್ಟಾರ್ಥಗಳಿರುತ್ತೋ ಅದಕ್ಕೆಲ್ಲ ಇದು ಒಳ್ಳೆಯದಾಗತ್ತೆ.
ಸಕಲ ಇಷ್ಟಾರ್ಥಗಳಿಗೂ ಇಲ್ಲಿ ಪರಿಹಾರ ಇದೆ ಅಂತ ಆಯಿತು ಆಫೀಸ್ನಲ್ಲಿ. ಸೊ ಹಾಗಿದ್ಮೇಲೆ ಇಲ್ಲಿ ಪ್ರತಿಯೊಂದು ಹೇಳ್ತಾ ಇದೆ ಎಲ್ಲ ರೀತಿಯ ಪರಿಹಾರ ಸಿಗುತ್ತೆ ಅಂತ. ಸೊ ನೀವು ಹೇಳಿದ್ರಲ್ಲ ಮಣಿ ಮಂತ್ರ, ಮತ್ತು ಇನ್ನೊಂದೇನು ಹೇಳಿ, ಔಷಧ.
ಮಣಿಮಂತ್ರ ಔಷಧ.
ಸೊ ಮೂರನ್ನು ಇಟ್ಕೊಂಡಿದ್ದೀರಿ ಇಲ್ಲಿ ಅಂತ ಆಯಿತು.
ಹ್ಞೂ
ನನಗಂತೂ ತುಂಬ ಖುಷಿಯಾಗಿದೆ. ನಾನು ನಮ್ಮ ತಾಯಿ ಕೊಟ್ಟಿದ್ರು ಇದು. ಸೊ ಸುಮ್ಮನೆ ಹಾಕ್ಕೊಂಡಿದ್ದೆ, ಸ್ವಲ್ಪ ಏನೋ ಫೈನಾನ್ಷಿಯಲ್ ಸ್ಟೇಬಲ್ ಅನ್ನಿಸ್ತು, ಹಾಗೆ ಸ್ವಲ್ಪ ಹೆಲ್ತ್ ಕೂಡ ಗುಡ್ ಅನ್ನಿಸ್ತು, ಏನೋ ಫೀಲ್ ಚೆನ್ನಾಗಿದೆ ಅಲ್ಲ ಅಂತ ಸುಮ್ಮನೆ ತಾಯಿ ಕೊಟ್ಟಿದ್ದಲ್ವ ಅಂತ ಹಾಕ್ಕೊಂಡೆ.
ಹ್ಞೂ.
ಇಲ್ಲಿ ನೋಡಿದ್ರೆ ಭಂಡಾರವೇ ಇದೆ, ಇಷ್ಟು ರೀತಿಯ ಸ್ಟೋನ್ಸು, ಸಾಲಿಗ್ರಾಮ, ಅಲ್ಲಿ ಆ ಶ್ರೀಚಕ್ರ, ಇಲ್ಲಿ ದೇವಿ, ಇದನ್ನೆಲ್ಲ ಸಂಭಾಳಿಸೋ ಮಹಾಶಕ್ತಿ ಇಲ್ಲಿರ್ಬೇಕಾದ್ರೆ ವೀಕ್ಷಕರೇ, ನಿಮಗೆ ಒಂದು ನಾನು ಕೊಡೋ ಉದಾಹರಣೆ ಅಂದರೆ ನಾನೇ ಇದ್ದೀನಿ. ನಾನು 10 ಇಯರ್ ಬ್ಯಾಕ್ ಇಲ್ಲಿ ಬಂದಾಗ ನಾನು ಯಾವುದೋ ಹೆಸರಿನಲ್ಲಿ ಯಾವುದೋ ಸಮಸ್ಯೆಯಲ್ಲಿ ಬಂದಿದ್ದೆ. ಈವನ್ ನನ್ನ ಹೆಸರು ಕೂಡ ಬದಲಾಯಿಸ್ಕೊಂಡು ನನ್ನ ಜೀವನವನ್ನು ಬದಲಾಗಿ ನಾನೀಗ ಯೋಗ ಥೆರಪಿಸ್ಟ್ ಆಗಿದ್ದೇನೆ. ಅಪರೂಪಕ್ಕೆ ಒಂದು ವಿಸಿಟ್ ಕೊಡೋಣ ಅಂತ ಇಲ್ಲಿ ಬಂದರೆ ಇಷ್ಟು ರೀತಿಯ ವಿಶೇಷತೆಗಳು ಒಂದೇ ಜಾಗದಲ್ಲಿದೆ. ಸೊ ನಿಮಗೆ ಯಾವುದೇ ರೀತಿ ಸಮಸ್ಯೆ ಇರಲಿ, ಎಲ್ಲ ಸಮಸ್ಯೆಗಳಿಗೂ ಇಲ್ಲಿ ಪರಿಹಾರ ಖಂಡಿತ ಸಿಗುತ್ತೆ ಅಂತ ನಾನು ಓನ್ ಉದಾಹರಣೆ ಇಲ್ಲಿದ್ದೀನಿ. ಹಾಗೆ ನೀವು ಇಲ್ಲಿಗೆ ಬಂದರೆ ನಿಮಗೆ ಸ್ವತಃ ಅನುಭವ ಸಿಗುತ್ತೆ. ಸೊ ಇನ್ನು ಯಾಕೆ ವೇಟ್ ಮಾಡ್ತಾ ಇದ್ದೀರಾ? ಹಾಗೆ ನಿಮ್ಮ ಕಾಂಟ್ಯಾಕ್ಟ್ ಫೋನನ್ನು ತೆಗೆದುಕೊಂಡು ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ಬುಕ್ ಮಾಡಿ ಮೊದಲು ಇಲ್ಲಿ ವಿಸಿಟ್ ಮಾಡಿ. ಆಗ ನಿಮಗೆ ಗೊತ್ತಾಗುತ್ತೆ ಇಲ್ಲಿನ ಎನರ್ಜಿ ಹೇಗಿದೆ ಅಂತ. Thank you.